Hi ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ ಎಸ್ ಕದಂ ಮಾತಾಡ್ತಾ ಇದ್ದೀನಿ. ಇವತ್ತು ಮತ್ತೆ ನಾನು ಹೇಳ್ತಾ ಇದ್ದೀನಿ ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಗಿಲ್ಲಿ ಗೆಲ್ತಾನೆ ಗೆಲ್ತಾನೆ ಅನ್ಕೊಂತಾ ಇದ್ದೀರಾ. ಆದ್ರೆ ಗಿಲ್ಲಿ ಗೆದ್ರೆ ಎಷ್ಟು ಬಿಟ್ರೆಷ್ಟು. ಯಾಕಂದ್ರೆ ನೀವೆಲ್ಲ ಕಷ್ಟಪಟ್ಟು ಗಿಲ್ಲಿನ ವೋಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಆದ್ರೆ ಗಿಲ್ಲಿಗೆ ಆ ವೋಟ್ ಬಗ್ಗೆ, ಜನರ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ. ಇದು ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಬಿಡಿಸಿ ಹೇಳ್ತೀನಿ, ಯಾಕೆ ಹೇಳ್ತಾ ಇದ್ದೀನಿ ಅಂತ. ನಾವೆಲ್ಲ ಗಿಲ್ಲಿ ಗೆಲ್ಬೇಕು, ಗಿಲ್ಲಿಗೆ ಜೈ ಅಂತ ನೀವೆಲ್ಲ ಗಿಲ್ಲಿ ಅಭಿಮಾನಿಗಳು ಸಾಕಷ್ಟು ಕಷ್ಟಪಟ್ಟು ಒದ್ದಾಡಿ ಗಿಲ್ಲಿಯನ್ನ ಗೆಲ್ಸೋಕೆ ನೀವು ಪಣ ತೊಟ್ಟಿದ್ರಿ. ಆದ್ರೆ ಗಿಲ್ಲಿಗೆ ಆ ಬೆಲೆ ಇದೆಯಾ? ಆ ಅರ್ಹತೆ ಇದೆಯಾ? ಬಿಗ್ ಬಾಸ್ ಒಬ್ಬ ಗಿಲ್ಲಿ ಅಂತ ಗೆದ್ರೆ ಆ ಬಿಗ್ ಬಾಸ್ಗೆ ಅರ್ಥ ಇರುತ್ತಾ? ಏನ್ ನೀವು ಆ ಸಂದೇಶ ಕೊಟ್ಟಂಗಾಗತ್ತೆ ಇಂಥ ದೊಡ್ಡ ರಿಯಾಲಿಟಿ ಶೋ ಅಲ್ಲಿ? ಈ ರೀತಿ ಬಿಗ್ ಬಾಸ್ ಅಲ್ಲಿ ಯಾವುದೋ ಒಬ್ಬ ವ್ಯಕ್ತಿತ್ವ ಇಲ್ಲದೇ ಇದ್ದವನು ಗೆದ್ಬಿಟ್ರೆ ಬಿಗ್ ಬಾಸ್ ಅನ್ನೋದಕ್ಕೆ ಒಂದು ಅರ್ಥನೇ ಇರಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಫಸ್ಟ್ ಆಫ್ ಆಲ್ ಹೇಳ್ತೀನಿ. ಗಿಲ್ಲಿ ಮೊದ್ಲಿಂದನೂ ಒಂದು ರೀತಿಯ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದ. ಆ ಎರಡು ಸ್ಟ್ರಾಟಜಿಯನ್ನ ಕಿಚ್ಚನ ಮುಂದೆ ಆತನೇ ಖುದ್ದಾಗಿ ಒಪ್ಕೊಂಡಿದ್ದಾನೆ. ಏನ್ ಮಾಡ್ದ ಗಿಲ್ಲಿ ಅನ್ನೋದನ್ನ ಹೇಳ್ತೀನಿ ಕೇಳಿ. ಗಿಲ್ಲಿ ಬಿಗ್ ಬಾಸ್ ಅನ್ನ ನೋಡ್ಕೊಂಡ್ ಬಂದಿದ್ದಾನೆ. ಹಂಡ್ರೆಡ್ ಪರ್ಸೆಂಟ್ ಆತ ನೋಡ್ಕೊಂಡ್ ಬಂದಿದ್ದಾನೆ ಅಂತ ಇದನ್ನ ಈಗ ಎಲ್ಲರಿಗೂ ಗೊತ್ತಾಗಿಲ್ಲ. ಇದನ್ನ ನಮ್ಗೆ ಮೊದಲ ವಾರದಿಂದಾನೇ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಗಿಲ್ಲಿ ಇಷ್ಟೊಂದ್ ಬಟ್ಟೆ ಇದ್ರು ಕೂಡ ಬನಿಯನ್ ಮೇಲೆ ಇರೋದು, ನಾರ್ಮಲ್ ಡ್ರೆಸ್ ಗಳನ್ನ ಹಾಕೋದು, ತಾನೊಬ್ಬ ಹಳ್ಳಿ ಹೈದ ಅಂತ ತೋರ್ಸ್ಕೊಡೋದು, Mandya ದ ಹುಡುಗ ಅಂತ ಪದೇ ಪದೇ ಬಿಂಬಿಸುವಂತ ಬಿಂಬಿಸುವ ರೀತಿಯನ್ನ ನಡ್ಕೊಳ್ಳೋದೆಲ್ಲ ಮಾಡ್ತಾ ಇದ್ದ. ಯಾಕಂದ್ರೆ ಇದು ವೋಟ್ ಅವನಿಗೆ ಬರ್ಲೇಬೇಕು, ಜನ ಸಿಂಪತಿ ಕಾರ್ಡ್ ಅನ್ನ ಆತ ಪ್ಲೇ ಮಾಡ್ತಾ ಇದ್ದ. ಮೊದ ಮೊದಲು ಗಿಲ್ಲಿ ನಗಿಸ್ತಾ ಇದ್ದಿದ್ದು ಯಾಕಂದ್ರೆ ಪ್ರೀವಿಯಸ್ ಅಲ್ಲಿ ಗಿಲ್ಲಿನ ಯಾರ್ಯಾರೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ ಬೇರೆ ಬೇರೆ ಶೋ ಅಲ್ಲಿ, ಬೇರೆ ಬೇರೆ ಚಾನೆಲ್ಗಳಲ್ಲಿ. ಸೊ ಗಿಲ್ಲಿ ಕಾಮಿಡಿಯನ್ನು ನಗಿಸ್ತಾನೆ, ಪ್ರಾಪರ್ಟಿ ಕಾಮಿಡಿ ಅವನು ಹೆಚ್ಚಾಗಿ ಮಾಡ್ತಾ ಇದ್ದಿದ್ದನ್ನ ನೋಡಿದಿರಿ. ಆಮೇಲೆ ಆತನ Youtube ಅಲ್ಲಿ ಬೇರೆ ಬೇರೆ ಕಾಮಿಡಿ ಡೈಲಾಗ್ ಗಳನ್ನ ಸರಾಗವಾಗಿ ಮಾತಾಡಬಲ್ಲ ಗಿಲ್ಲಿ ಅನ್ನೋದು ನಿಮ್ಗೆ ಗೊತ್ತಿತ್ತು. ಹೀಗಾಗಿ ಜನ ಇಷ್ಟ ಪಡ್ತಿದ್ರು. ಆದ್ರೆ ಈಗ ಬರ್ತಾ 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 ಗಿಲ್ಲಿಯ ಅಸಲಿ ಮುಖವಾಡ ಆತ ಮಾಡ್ತಾ ಇದ್ದಿದ್ದನ್ನ ಈಗ ಜನ ನೋಡ್ತಾ ಇದ್ದಾರೆ. ಯಾಕಂದ್ರೆ ಗಿಲ್ಲಿ ಮುಖವಾಡ ಒಂದಲ್ಲ ಒಂದು ದಿನ ಬಯಲಾಗ್ಬೇಕಾಗಿತ್ತು, ಅದು ಬಯಲಾಗ್ಬಿಟ್ಟಿದೆ. ಗಿಲ್ಲಿ ಕೊನೆ ತನಕ ಸರ್ವೈವ್ ಆಗ್ತಾನ ಅನ್ನೋದೇ ಈಗ ಡೌಟ್ ಕಾಡಕ್ ಸ್ಟಾರ್ಟ್ ಆಗಿದೆ ಜನರಲ್ಲಿ. ಯಾಕಂದ್ರೆ ಗಿಲ್ಲಿ ವ್ಯಕ್ತಿತ್ವದ ಆಟ ಅಂತ ನಾವೇನ್ ನೋಡ್ತಾ ಇದ್ವಿ, ಆ ವ್ಯಕ್ತಿತ್ವನೇ ಆತ ಕಳೆದುಕೊಳ್ತಾ ಇದ್ದಾನೆ. ದಿನ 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 ನೋಡ್ತಾ ಇದ್ರೆ ಆತನಿಗೆ ಬೇಕಾಗಿರೋದು ಬಿಗ್ ಬಾಸ್ ಕಪ್ ಅಲ್ವೇ ಅಲ್ಲ ಅಂತ ಅನ್ಸಕ್ ಸ್ಟಾರ್ಟ್ ಆಗಿದೆ. ಯಾಕಂಗೆ ಆಗ್ತಾ ಇದೆ ಅನಿಸ್ತಾ ಇದೆ ಎಲ್ಲರಿಗೂ ಅಂತ. ಅದರಲ್ಲೂ ಗಿಲ್ಲಿ ಅಭಿಮಾನಿಗಳೇ ಈಗ ಮುಂಚೆ ಹಿಂಗ್ ಅಂದವರಿಗೆಲ್ಲ ಹಿಂಗ್ ಅಂತ ಇದ್ದಾರೆ. ಯಾಕಂದ್ರೆ ಗಿಲ್ಲಿ ಅಭಿಮಾನಿಗಳು ಡೌನ್ ಆಗ್ತಾ ಹೋಗ್ತಾ ಇದ್ದಾರೆ. ಗಿಲ್ಲಿ ಸಪೋರ್ಟರ್ಸ್ ಈಗ ಶಿಫ್ಟ್ ಆಗಿದ್ದಾರೆ. ಗಿಲ್ಲಿಕ್ಕಿಂತ ಇನ್ನೊಬ್ರು ಇದ್ದಾರೆ, ಅವ್ರ ಕಡೆ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರನ್ನ ಗೆಲ್ಲಿಸ್ಲೇಬೇಕಂತ ಈಗ ಎಲ್ಲರೂ ಅನ್ಕೊಂತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಗಿಲ್ಲಿ ಎರಡು ಮುಖವಾಡವನ್ನ ಹೊತ್ಕೊಂಡ್ ಬಂದಿದ್ದಾನೆ. ಬೆಳಿಗ್ಗೆ ಆದ್ರೆ ಸಾಕು ಹನುಮಂತನ ಮುಖವಾಡ. ಹನ್ನೊಂದನೇ ಸೀಸನ್ ಯಾರು ಗೆದ್ದಿದ್ದಾರೆ, ಹನುಮಂತ ಏನ್ ಗೆದ್ದಿದ್ದಾನೆ, ಆ ತರ ಇಡೀ ಎಪಿಸೋಡ್ ಅನ್ನ ನೋಡ್ಕೊಂಡ್ ಬಂದಿದ್ದಾನೆ ಗಿಲ್ಲಿ. ಹೀಗಾಗಿ ಟೋಟಲಿ ಹನುಮಂತ ಹೆಂಗಿರ್ತಾರೆ ಆ ರೀತಿ ಸಿಂಪಲ್ ಆಗಿರೋದು, ಬನಿಯನ್ ಹಾಕೊಳ್ಳೋದು, ಎಲ್ಲರ ಜೊತೆ ಕಾಮಿಡಿ ಮಾಡೋದು, ನಗ್ತಾ ನಗ್ತಾ ಮಾಡ್ತಾ ಇರೋದು ಒಂದು ವರ್ಷನ್. ಇನ್ನೊಂದು ವರ್ಷನ್ ಇರಿಟೇಷನ್ ಮಾಡೋದು. ಪ್ರಥಮ್ ಹೆಂಗ್ ಮಾಡ್ತಿದ್ದ ಅಲ್ಲ, ಪ್ರಥಮ್ ಹೆಂಗ್ ಬಿಗ್ ಬಾಸ್ ಕಪ್ ಅನ್ನು ಗೆದ್ದಿದ್ದಾನೆ, ಆ ರೀತಿ ಪ್ರತಿಯೊಬ್ಬರಿಗೂ ಕಿರಿಕ್ ಮಾಡೋದು, ಪ್ರತಿಯೊಬ್ಬರನ್ನ ಕಾಲೆಳೆಯೋದು, ಸುಮ್ನೆ ಇದ್ರೆ ಏನ್ರಿ ಏನ್ರಿ ಅಂತ ಹೇಳ್ತಿದ್ದ. ಈಗ ಯಾಕೋ ಹೇಳ್ತಾ ಇಲ್ಲ. ಯಾಕಂದ್ರೆ ಅಶ್ವಿನಿ ಮತ್ತೆ ಧ್ರುವಂತ್ ಗಿಲ್ಲಿಗೆ ಸರಿಯಾಗಿ ಕೊಡ್ತಾ ಇದ್ದಾರೆ.
ಯಾಕಂದ್ರೆ ಅವನನ್ನು ಕಾಮಿಡಿ ಮಾಡಕ್ಕೆ ಬಿಡ್ತಾ ಇಲ್ಲ, ಹೇಳ್ಬಿಟ್ಟಿದ್ದಾರೆ ಅವ್ರು ನೇರವಾಗಿ. ಈ ದಿನ ಇಷ್ಟು ದಿನ ಗೊತ್ತಿದ್ದಿದ್ದಿಲ್ಲ, ಆದ್ರೆ ಅವ್ರು ಈಗ ಗಿಲ್ಲಿ ಬಗ್ಗೆ ಪಕ್ಕ ಒಂದು ಅರ್ಥ ಮಾಡ್ಕೊಂಡಿದ್ದಾರೆ. ಗಿಲ್ಲಿಯಿಂದ ಫುಟೇಜ್ ಅವನೇ ಪಡ್ಕೊಂತಾ ಇರೋದು ಅನ್ನೋದು ಅಶ್ವಿನಿ ಅವ್ರಿಗೂ ಗೊತ್ತಾಗಿದೆ, ಧ್ರುವಂತ್ ಅವ್ರಿಗೂ ಗೊತ್ತಾಗಿದೆ. ಹೀಗಾಗಿ ಗಿಲ್ಲಿನ ಹೆಂಗೆ ಆತನ ಕಾಮಿಡಿ ಮಾಡಕ್ ಬಿರ್ಬಾರ್ದು, ಅವರಿಂದ ಫುಟೇಜ್ ಸಿಗ್ಬಾರ್ದು ಅನ್ನೋದಕ್ಕೆ ಅವರು ಕೂಡ ಮೆಂಟಲ್ ಆಡ್ದಂಗ್ ಆಡ್ತಾವ್ರೆ. ಕರೆಕ್ಟ್ ಆಗಿ ಒಂದು ರೀತಿಯ ಗಿಲ್ಲಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ. ಬಟ್ ಈ ಟಕ್ಕರ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಅದು ಒಂದು ಪಕ್ಕಕ್ಕಿಡೋಣ. ಈಗ ಫಸ್ಟ್ ನಾವು ಗಿಲ್ಲಿ ಬಗ್ಗೆ ಹೇಳ್ಬೇಕು. ಗಿಲ್ಲಿ ಏನಂತ ಬಿಗ್ ಬಾಸ್ ಅಲ್ಲಿ ಮಾಡ್ದ ಅಂತ ಹೇಳಿ ಜಸ್ಟ್ ಒಂದು ಕಾಮಿಡಿಯಿಂದ ಆತನನ್ನ ವಿನ್ನರ್ ಅಂತೀರಾ? ಈಗ ನಾವು ಗಿಲ್ಲಿನ ಹನುಮಂತ ತರ ಗಿಲ್ಲಿ ಅಂತ ಹೇಳ್ತಾ ಇದ್ರಿ ನೀವು. ಹನುಮಂತಗೂ ಗಿಲ್ಲಿಗೂ ವ್ಯತ್ಯಾಸ ಇಲ್ಲೇನ್ರಿ? ಹನುಮಂತ ಹೇಗಿದ್ದ? ಪದೇ ಪದೇ ಹಾಡು ಹೇಳೋದು, ನಗ್ಸೋದು, ಧನರಾಜ್ ಜೊತೆ ಫ್ರೆಂಡ್ಶಿಪ್, ಯಾರ ಜೊತೆ ಆದ್ರೂ ಕಿರಿಕ್ ಮಾಡ್ಕೊಂಡಿದ್ದಾನ ಇಲ್ಲಿ ತನಕ? ಒಲಿ ಯಾರಿಗಾದ್ರೂ ಹರ್ಟ್ ಆಗೋ ತರ ನಡ್ಕೊಂಡಿದ್ದ ಹನುಮಂತ? ಆತನ ನೋಡ್ತಾ ಇದ್ರೆ ಎಲ್ಲರೂ ಪಾಪ ಅನ್ಸ್ತಿತ್ತು. ಆತನ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಖುಷಿ ಪಡ್ತಿದ್ರು. ಎಸ್, ಗಿಲ್ಲಿಯನ್ನ ಹನುಮಂತನ ನೋಡಿದ್ರೆ ಪ್ರತಿಯೊಬ್ಬರು ಖುಷಿ ಪಡ್ತಿದ್ರು. ಆತನ ಆಟ ನೋಡಿ ಎಲ್ಲಾರು ಇದ್ರೆ ಹನುಮಂತನ ತರ ಆಟ ಆಡ್ಬೇಕು, ಫ್ರೆಂಡ್ಶಿಪ್ ಇದ್ರೆ ಧನರಾಜ್ ತರ ಇರ್ಬೇಕು. ಅವ್ರ ಫ್ರೆಂಡ್ಶಿಪ್ ಎಷ್ಟು ಚೆನ್ನಾಗಿತ್ತು, ಅವನ ಆಟದ ತರೀಕೆ ಹೆಂಗಿತ್ತು. ಆನಂತರ ಯಾವುದೇ ಗೇಮ್ ಅಂತ ಬಂದಾಗ ಹನುಮಂತ ಎಷ್ಟು ಚೆನ್ನಾಗಿ ಆಡ್ತಿದ್ದ ಅಂದ್ರೆ ಸೂಪರ್ ಆಗಿ ಆಟ ಆಡ್ತಾ ಇದ್ದ. ಅವನಿಗೂ ಹನುಮಂತನಿಗೂ ಹೋಲಿಸ್ತಾ ಇದಿರಲ್ಲ, ಹನುಮಂತನಿಗೂ ಗಿಲ್ಲಿಗೂ ವ್ಯತ್ಯಾಸ ಇಲ್ಲೇನ್ರಿ? ಹನುಮಂತ ಯಾವತ್ತು ಗೇಮ್ಗೆ ಇಲ್ಲ ಅಂತಿದ್ದಿಲ್ಲ. ಯಾವ್ದೇ ಮನೆ ಕೆಲಸ ಕೊಟ್ರು ಅವ್ನು ಅಚ್ಚುಕಟ್ಟಾಗಿ ಮಾಡೋನು. ಗಿಲ್ಲಿ ಏನ್ ಮಾಡ್ತಾನೆ? ಇಡೀ ಸೀಸನ್ ಪೂರ್ತಿ ಸೋಮಾರಿ ಆಗಿನೇ ಬಂದ ಅವನು, ಸೋಂಬೇರಿ ಮಾಡ್ತಾನೆ ಬಂದ. ಎಲ್ಲರೂ ತಾನ್ ಮಾಡೋದಕ್ಕಿಂತ ರಕ್ಷಿತ ಕಡೆಯಿಂದ ಹೆಚ್ಚು ಕೆಲಸ ಮಾಡಿಸಿದಾನ ಅವನು. ಈಗ ಮೊನ್ನೆ ಅಷ್ಟೇ ಕೂಡ ಒಂದು ಅವನು ಕ್ಯಾಪ್ಟನ್ ಮುಗಿದ ತಕ್ಷಣ ಮೊಟ್ಟೆ ಕೂಡ ಆಮ್ಲೆಟ್ ಮಾಡ್ಕೊಡಂತ ಅದು ರಕ್ಷಿತನ ಹತ್ರನೇ ಕೇಳ್ತಾನೆ. ಮತ್ತೆ ಅಂತ ಹುಡುಗಿನ ಫಿಟ್ಟಿಂಗ್ ಇಡ್ತಾನಲ್ಲ ಈ ಗಿಲ್ಲಿ, ಅವನು ಹೆಂಗೆ ಗೆಲ್ಲಕ್ ಸಾಧ್ಯ ಅಂತ ಹೇಳಿ ನನ್ಗೆ ಒಂದೇದು. ಇನ್ನೊಂದು, ಪ್ರತಿ ಒಂದು ನೋಡಿ ಅವನು ಒಂದಾದ್ರೂ ಕೆಲಸನ ಸರಿಯಾಗಿ ಮಾಡಿದಾನ? ಇಲ್ಲ. ಗೇಮ್ ಆದ್ರೂ ಸರಿಯಾಗಿ ಆಟ ಆಡ್ದಾನ? ಅದೂ ಇಲ್ಲ. ನಗ್ಸೋದು ಅದು ಎಂತ ಕಾಮಿಡಿ ಮಾಡಿರೋದು ಅವನು? ಏನ್ ಎಲ್ಲಾರು ಪಿಕಾಕ ನಕ್ಬಿಡು ಅಂತ ಕಾಮಿಡಿ ಏನ್ ಮಾಡಿಲ್ಲ ಅವನು. ಅಲ್ಲಿದ್ದವ್ರನ್ನ ಒಬ್ರನ್ನ ತಗೊಳ್ಳೋದು, ಅಲ್ಲಿರೋ ಕಂಟೆಸ್ಟೆಂಟ್ ಗಳನ್ನೇ ತಗೊಂಡು ಅವ್ರ ಬಗ್ಗೆನೇ ಹೀಯಾಳಿಸಿ ಮಾತಾಡೋದು. ನೀವು ಯೋಚನೆ ಮಾಡಿ, ಬಿಗ್ ಬಾಸ್ ನಮ್ಗೆ ಕೇವಲ ಒಂದೂವರೆ ತಾಸನ್ನ ತೋರಿಸ್ತಾರೆ, ಒಂದೂವರೆ ಗಂಟೆ ಶೋ ಮಾತ್ರ ನೋಡ್ತೀವಿ. ಅದರಲ್ಲಿ ಒಳ್ಳೆ ಒಳ್ಳೆ ಆಯ್ದ ಭಾಗನ ಹಾಕ್ತಾರೆ. ಅಲ್ಲಿ ಇದ್ದವ್ರಿಗೆ ಏನಾಗಿರ್ಬೇಕು? ಈಗ ಮೊನ್ನೆ ಅಷ್ಟೇ ಜಾನ್ವಿ ಇಂಟರ್ವ್ಯೂ ಹೇಳ್ತಾ ಇದ್ರು. ಈಗಲೂ ಇವನ್ ಮೊನ್ನೆ ಕೇಳಿದಾಗನು ಜಾನ್ವಿ ಏನಂತಾಳೆ, ಯಾರು ಗೆಲ್ಬಹುದು ಅಲ್ಲಿ ಗಿಲ್ಲಿ ಬಗ್ಗೆ ಏನಂತ ಕೇಳಿದ್ರೆ ನನ್ಗೇನು ಅನ್ಸಲ್ಲ ಗಿಲ್ಲಿ ಬಗ್ಗೆ ಅಂತಾನೆ ಹೇಳಿದಾಳೆ. ಪ್ರತಿಯೊಬ್ರು ಕೂಡ ಗಿಲ್ಲಿ ಬಗ್ಗೆ ಏನು ಅನ್ಸಲ್ಲ ಅಂತ ಹೇಳಿದಾರೆ. ಕೇವಲ ಅದೊಂದು ಆತನ ಒಂದು ಕಾಮಿಡಿಗೆ ನೀವು ಆತನ ಗೆಲ್ಲಿಸ್ತೀರಿ ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಿಜಕ್ಕೂ ನಿಮ್ಮ ಓಟ್ಗಳು ವೇಸ್ಟ್. ಮತ್ತೆ ಇನ್ನೊಂದು ಗಿಲ್ಲಿಗೆ ನೋಡಿ, ಅವನಿಗೆ ಅವನೇ ಗೆಲ್ಬೇಕಾಗಿಲ್ಲ, ಅವನಿಗೆ ಏನಿದ್ರು ಗೆಲ್ಲದ್ ಬೇಕಾಗಿರೋದು ಕಾವ್ಯ ಮಾತ್ರ. ಕಾವ್ಯನ ಗೆಲ್ಸ್ಬೇಕಾಗಿದೆ. ಕಾವ್ಯನೇ ಗೆಲ್ಸ್ಬೇಕಾಗಿದ್ರೆ ನೀವು ಗಿಲ್ಲಿಗೆ ಯಾಕೆ ವೋಟ್ ಮಾಡ್ತೀರಿ? ಕರೆಕ್ಟ್ ಕಾವ್ಯನ ಮಾಡ್ಬಿಡಿ. ಕಾವ್ಯ ಗೆದ್ರೆ ಅವ್ನ್ ಖುಷಿ, ಕಪ್ಪು ಗೆದ್ದಷ್ಟೇ ಖುಷಿ ಆಗತ್ತೆ ಅಲ್ವಾ? ಅವ್ನ್ ಬೇಕಾಗಿರೋದು ಕಪ್ಪಿಲ್ಲ, ಕಾವ್ಯ ಮಾತ್ರ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಮೊನ್ನೆ ಆತ ಕ್ಯಾಪ್ಟನ್ ಆದಾಗ್ಲೂ ಕೂಡ ಎಷ್ಟು ಅವನ್ ಗೇಮ್ ಅನ್ನ ಡಬ್ಬ ತರ ಆಡ್ದ ಅಂದ್ರೆ ಅಸಹ್ಯ ಅನ್ಸ್ಬಿಡುತ್ತೆ ಆ ಗೇಮ್ ಅನ್ನ ನೋಡಿದ್ರೆ. ಮೂರ್ ಮೂರ್ ಬಾರಿ ರಕ್ಷಿತಾ ಕಾವ್ಯನ ನಾಮಿನೇಟ್ ಗೆ ನಿಲ್ಸಿದ್ರು, ಆತನಿಗೆ ಸೂಕ್ತ ಕಾರಣ ಅನ್ಸ್ಲಿಲ್ಲ ಅಂತೆ ಆಕೆ ಕೊಟ್ಟಿದ್ದು. ಹೀಗಾಗಿ ಪ್ರತಿಯೊಬ್ಬರನ್ನ ನಾಮಿನೇಟ್ ಮಾಡ್ದ, ಆದ್ರೆ ಕಾವ್ಯನ್ ಮಾತ್ರ ಸೇಫ್ ಸೇವ್ ಮಾಡ್ತಾನೆ ಬಂದ. ಸೂಕ್ತ ಅದೇ ಕಿಚ್ಚ ಅವರು ಕೂಡ ಹೇಳಿದ್ರು ವೀಕೆಂಡ್ ಅಲ್ಲಿ, ಯಾವ ರೀತಿಯ ಸೂಕ್ತ ಕಾರಣ ಇಲ್ಲಿ ನೀನೊಂದು ಮೂರು ಸೂಕ್ತ ಕಾರಣ ಕೊಡು ಅಂತ ಕೇಳಿದ್ರು. ಮೊಖಗ್ ಹೊಡೆದಂಗಿತ್ತು, ಸೇಫ್ ಔಟ್ ಮಾಡ್ಬಿಟ್ರು ಆತನನ್ನ. ಏನು ಹೇಳಕ್ಕಾಗ್ಲಿಲ್ಲ, ಯಾಕಂದ್ರೆ ಅವನಿಗೆ ಉದ್ದೇಶ ಕಾವ್ಯ ಗೆಲ್ಬೇಕಾಗಿತ್ತು, ಕಾವ್ಯನ ಉಳಿಸ್ಬೇಕಾಗಿತ್ತು. ಕಾವ್ಯ ಉಳಿಯುವಂತ ಹುಡುಗಿ ಏನ್ರಿ, ಏನ್ ಮಾಡಿದಾಳ ಅವಳನ್ನ ಉಳಿಸ್ತಾ ಇದೀರಿ? ನೋಡಕ್ ಒಂದ್ ಚಂದ್ ಕಾಣ್ತಾ ಇದಾರೆ, ಅಟ್ರಾಕ್ಟಿವ್ ಆಗಿರ್ತಾರೆ ಅಂತ ಅವ್ರನ್ನ ಉಳಿಸ್ಬಿಡೋದಾ? ಹಿಂಗೆ ಆಯ್ತು. ಸ್ಪಂದನಾನು ಕೂಡ ಇಷ್ಟು ದಿನ ಉಳಿಸ್ಕೊಂತ ಉಳಿಸ್ಕೊಂತ ಉಳ್ಕೊಂತ ಉಳಿಸಿ ಉಳಿಸಿ ಬಿಗ್ ಬಾಸ್ ಉಳಿಸ್ತಾ ಬಂದ್ರು. ಆದ್ರೆ ಯಾವಾಗ ಜನ ರೊಚ್ಚಿಗೆದ್ದು ಕಮೆಂಟ್ ಗಳನ್ನ ಹಾಕಕ್ ಸ್ಟಾರ್ಟ್ ಮಾಡಿದ್ರು ಕಲರ್ಸ್ ವಾಹಿನಿಗೆ, ಕಲರ್ಸ್ ಅವ್ರಿಗೆ, ಹಿಂಗೆ ಇದ್ರೆ ಇನ್ ಆಗಲ್ಲಪ್ಪ, ಆಕೆನ ಇಟ್ಕೊಂಡ್ವಿ ಅಂದ್ರೂ ಕೂಡ ಜನ ಉಗಿತಾರ ಅನ್ನೋ ಗೊತ್ತಾಗಿ ಆಕೆನ ಆಚೆ ಕಳ್ಸಿದ್ರು. ಇಲ್ಲಾಂದ್ರೆ ಈ ವಾರನೂ ಇಟ್ಕೊಂತಿದ್ರು ಅವ್ರನ್ನ. ದತ್ತು ಪುತ್ರಿ ಆಗ್ಬಿಟ್ಟಿದ್ಲು. ಸೂರಜ್ ಅಂತ ಬೆಟರ್ ಇದ್ಲಾ ಸ್ಪಂದನ? ಇಲ್ಲ ತಾನೆ. ಆದ್ರೂ ಕೂಡ ಸ್ಪಂದನ ಬಹಳ ಇದನ್ನ ಮಾಡಿ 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 ಈಗ ಕಳ್ಸ್ಕೊಟ್ರು. ಹೋದ್ಲು ಒಬ್ಳಂತೂ. ಇನ್ ಉಳ್ದವ್ರು ಯಾರು? ರಾಶಿಕಾ, ಇನ್ನ ಕಾವ್ಯ ಕಳಿಸ್ಬೇಕಾಗಿರೋದು ಮುಖ್ಯವಾಗಿ. ಜೊತೆಗೆ ಬೇಕಾದ್ರೆ ಧ್ರುವಂತನನ್ನ ಕಳಿಸ್ಬಿಡಿ, ನಡೆಯತ್ತೆ. ಅವ್ರು ಕಳಿಸ್ಬೇಕಾಗಿರೋದನ್ನ ಬಿಟ್ಟು ಬೇರೆಯವ್ರನ್ನೆಲ್ಲ ಕಳಿಸಿದ್ರು. ಇನ್ನ ಈಗ ಗಿಲ್ಲಿ ವಿಚಾರಕ್ಕೆ ಮತ್ತೊಮ್ಮೆ ಬರ್ಬೇಕಾದ್ರೆ, ಗಿಲ್ಲಿ ಏನು ನನಗೇನು ಅನಿಸ್ತಾ ಇಲ್ಲಪ್ಪ, ಆತನ ಕಾಮಿಡಿ ಅಷ್ಟಕ್ಕಷ್ಟೇ ಕಾಮಿಡಿ ಅನ್ಸುತ್ತೆ. ಅದನ್ ಬಿಟ್ರೆ ನಿಮ್ಗೆ ಆತನ ಗೆಲ್ಲಿಸ್ಲೇಬೇಕಾಗಿತ್ತಂದ್ರೆ ಆತನಿಗೆ ಗೆಲ್ಬೇಕನ್ನೋದು ಇದಿಲ್ಲ, ಕಾವ್ಯನ ಗೆಲ್ಸ್ಬೇಕು ಅನ್ಕೊಂತ ಇದ್ದಾನೆ. ಹೀಗಾಗಿ ಈಗ ಎಲ್ಲಿ ತನಕ ಆಗ್ತಾ ಇದೆ ಅಂದ್ರೆ ಓವರ್ ಕಾನ್ಫಿಡೆನ್ಸ್. ಅರ್ಧ ಹಾಪು ಹನುಮಂತನ್ ತರ ಆಡ್ದ, ಇನ್ನ ಅರ್ಧ ನೈಟ್ ಬಂದ ತಕ್ಷಣ ಪ್ರಥಮ್ ತರ ಆಡಕ್ ಸ್ಟಾರ್ಟ್ ಮಾಡ್ದ. ನೋಡೋರು ನೋಡ್ತಾರೆ, ಎಷ್ಟಂತ ನೋಡ್ತಾರೆ ಅಷ್ಟೇ. ನೋಡಿದವರು ನೋಡಾಯ್ತು, ಕೇಳಿದವರು ಕೇಳಾಯ್ತು, ವೋಟ್ ಮಾಡೋರು ಕೂಡ ಬದ್ಲಾದ್ರು. ಏನ್ ಒಬ್ರು ಯಾರೋ ಒಬ್ರು ಹೇಳ್ತಾ ಇದ್ರು, ಒಬ್ಬ ಯಾರೋ ಪುಣ್ಯಾತ್ಮ ಮಹಾನುಭಾವ ಹೇಳ್ತಾ ಇದ್ದ, ಇಡೀ ಬಿಗ್ ಬಾಸ್ ಗೆ ಸೇರಿ ಇಲ್ಲಿಗೆ ಒಂದ್ ಇಪ್ಪತ್ ಲಕ್ಷ ವೋಟ್ ಬಂದ್ರೆ ಇಡೀ ಬಿಗ್ ಬಾಸ್ ಅಲ್ಲಿ ಸೇರಿ ಬೇರೆಯವ್ರಿಗೆ ಇಪ್ಪತ್ ಲಕ್ಷ ಬಂದಿರುತ್ತಂತೆ. ಹ್ಮ್ ಅದೇನ್ ಸ್ಟ್ರಾಟಜಿಯೋ, ಏನ್ ಮಾತು ಇದು, ನಂಬುವಂತ ಮಾತ? ಅಂಧಾಭಿಮಾನಿಗಳಿದ್ದಾರೆ ಗಿಲ್ಲಿ ಬಗ್ಗೆ. ದಯವಿಟ್ಟು ನೀವು, ನಾನು ಹೇಳ್ತಾ ಇರೋದು ನೇರವಾಗಿ ಹೇಳ್ತಾ ಇದ್ದೀನಿ, ಇದ್ದಿದ್ದನ್ನ ಇದ್ದಂಗೆ ಹೇಳ್ತಾ ಇದ್ದೀನಿ. ಇದನ್ನ ನೀವು ಹೆಂಗ್ ತಗೊಂತೀರೋ ಗೊತ್ತಿಲ್ಲ, ಬಟ್ ಇಷ್ಟೇ ಆಗ್ತಾ ಇರೋದು. ಒಂದಂತೂ ನಿಜ, ಗಿಲ್ಲಿ ಅಂತೂ ಗೆಲ್ಲಲ್ಲ ಅನಿಸ್ತಾ ಇದೆ. ರನ್ನರ್ ಅಪ್ ಆಗ್ಬೋದು, ಆದ್ರೆ ವಿನ್ನರ್ ಮಾತ್ರ ಬೇರೆಯವರೇ ಆಗೋದು. ಯಾಕಂದ್ರೆ ಇಲ್ಲಿ ವ್ಯಕ್ತಿತ್ವ ಬೇಕು. ಅವ್ರು ಯಾರು ಗೇಮ್ ಅನ್ನ ನೋಡ್ ಬಂದಿಲ್ಲ, ನೋಡಿರ್ಬೋದು ಒಂದೆರಡು ಎಪಿಸೋಡ್ ಅನ್ನ ನೋಡಿರ್ಬೋದು. ಆದ್ರೆ ಈ ತರ ಸ್ಟ್ರಾಟಜಿ ಮಾಡ್ಕೊಂಡು ಎರಡು ಸೀಸನ್ ಗಳನ್ನ ನೋಡ್ಕೊಂಡು ಕರೆಕ್ಟ್ ಆಗಿ ಅವ್ರ ತರನೇ ಕಾಪಿ ಮಾಡ್ತಾ ಇದ್ರೆ ಆತ ಹೆಂಗೆ ಆಟ ಆಡಕ್ ಸಾಧ್ಯ ಆಗತ್ತೆ? ಇನ್ನು ಕಾವ್ಯ ಕಾವ್ಯ ಅವ್ರ ಮನೆಯವ್ರು ಬಂದು ಎಲ್ಲ ಹಿಂಟ್ ಕೊಟ್ಟು ಹೋದ್ರು, ಗಿಲ್ಲಿಗೆ ಅಣ್ಣ, ಇಷ್ಟ ದಿನ ಅಣ್ಣ ಅಂತಿದ್ಲ ಅವಳು, ಸಡನ್ಲಿ ಅಣ್ಣ ಅನ್ನೋದು ಬಿಟ್ಟಿದ್ದಾಳೆ, ಇದ್ ಪೇರ್ ಚೆನ್ನಾಗಿದೆ ಅಂತ ಗೊತ್ತಾಯ್ತು. ಅದಕ್ಕಾಗಿ ಆತನು ಕೂಡ ಅಲ್ಲಿ ಪ್ರಥಮ ಯಾವ ರೀತಿ ಮಾಡಿದ ಆ ರೀತಿ ಇವನು ಕೂಡ ಒಂದು ಪೇರ್ ಇದ್ರೆ, ಲವ್ ಟ್ರ್ಯಾಕ್ ಇದ್ರೆ ಚೆನ್ನಾಗಿರತ್ತೆ. ಆಮೇಲೆ ನೋಡಿ, ಎಲ್ಲಾ ಕಡೆನೂ ಗಿಲ್ಲಿನೇ ಫೋಕಸ್ ಆಗ್ಬೇಕು ಅನ್ನೋದು ಒಂದು ಹುಚ್ಚು ಮನಸ್ಸಿದೆ ಅವನಿಗೆ. ಇಡೀ ಬಿಗ್ ಬಾಸ್ ಅಲ್ಲಿ ಬೇರೆಯವ್ರು ಬಿಟ್ಟು ಎಲ್ಲಾದ್ರಲ್ಲಿ ಮೂಗ್ ತೋರಿಸ್ತಿದ್ದ ಮುಂಚೆ, ಎಲ್ಲಾದ್ರಲ್ಲಿನೂ ಆತನೇ. ನೀವು ನೋಡಿ, ಆಲ್ಮೋಸ್ಟ್ ಬಿಗ್ ಬಾಸ್ ಪ್ರೊಮೋ ಬಿಟ್ಟೋದ್ರಲ್ಲಿ ಗಿಲ್ಲಿ ಬಗ್ಗೆನೇ ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ನ್ ಮೂಗ್ ತೋರಿಸ್ತಿದ್ದ, ಎಲ್ಲಾರ ಜೊತೆ ಅವ್ನ್ ಗೊತ್ತು ಯಾರ್ಯಾರು ಸ್ಟ್ರಾಂಗ್ ಇದಾರೆ ಅವ್ರ ಜೊತೆ ಹೆಚ್ಚಿರೋದು. ಅಶ್ವಿನಿ ಸ್ಟ್ರಾಂಗ್ ಇತ್ತಂತ ಗೊತ್ತಿತ್ತು, ಅವ್ರ ಜೊತೆ ಜಗಳ ಆಡ್ಕೊಂಡ. ರಕ್ಷಿತಾ ಸ್ಟ್ರಾಂಗ್ ಅಂತ ಗೊತ್ತಿತ್ತು, ರಕ್ಷಿತಾನ ಮುಂಜೆ ಒಂದ್ ರೀತಿ ತಂಗಿ ತಂಗಿ ಅಂತ ಇದನ್ ಮಾಡ್ತಿದ್ದ. ಈಗ ಅದು ಹೋಯ್ತು.
ಈಗ ಇನ್ನು ಎಲ್ಲಾ ಕಡೆನೂ ಅವ್ನಿಗೆ ಯಾರ್ಯಾರು ಫುಟೇಜ್ ಸಿಗತ್ತೆ. ಧ್ರುವನ್ ಜೊತೆ ಜಗಳ ಆಡಿದ್ರೆ ಓಕೆ ಮಾಡ್ದ, ರಾಶಿಕಾ ಜೊತೆ ಯಾರ್ಯಾರು ಸಿಗ್ತಾರೆ ಎಲ್ಲಾರ ಜೊತೆನೆ ಮಾಡ್ದ. ಈಗ ರಘು, ಇನ್ನ ರಘು ಜೊತೆನೂ ಸ್ವಲ್ಪ ಕಿರಿಕು ಕಾಮಿಡಿ ಎಲ್ಲಾ ಮಾಡ್ಕೊಂಡ. ಇನ್ನ ಈ ರಕ್ಷಿತಾ ಮೇಲೆ ಉರಿಯೋ ಜನಸಂಖ್ಯೆ ತುಂಬಾ ಇದಾರೆ ಅಲ್ಲಿ, ಉರಿಯೋರು ತುಂಬಾ ಜನ ಇದಾರೆ. ಅದಕ್ಕಾಗಿ ಕಾವ್ಯ ಮೊದಲು, ಸ್ಪಂದನ ಇದ್ಲು, ಈಗ ಸ್ಪಂದನ ಹೋಯ್ದಾಯ್ತು, ಈಗ ರಾಶಿಕಾ ಉರ್ಕೊಂತ ಇದ್ದಾಳೆ. ಇನ್ ಹೆಂಗಾದ್ರೂ ಮಾಡಿ ರಕ್ಷಿತಾ ಉಳಿತಾ ಇದ್ದಾಳಲ್ಲ ಇಷ್ಟ ದಿನ, ಅದು ಅವ್ರಿಗೆ ಸಹಿಸಕ್ ಆಗ್ತಾ ಇಲ್ಲ. ಹೆಂಗ್ ಉಳಿತಾ ಇದ್ದಾಳೆ ಅನ್ನೋದು ಅವ್ರಿಗೂ ಕೂಡ ನೋಡಕ್ ಆಗ್ತಾ ಇಲ್ಲ. ನೋಡಿ, ನಾನಿಷ್ಟೇ ಹೇಳೋದು, ಒಳ್ಳೆ ಆಟಗಾರನನ್ನ ಅದರಲ್ಲಿ ಯಾರೇ ಗೆದ್ರು ಖುಷಿನೇ, ಆದ್ರೆ ಒಳ್ಳೆಯವ್ರನ್ನ ಗೆಲ್ಲಿಸಿ ಎಲ್ಲಾ ಆಂಗಲ್ ಇಂದ ನೋಡಿ. ಕೇವಲ ಒಂದೇ ಒಂದ್ ಆಂಗಲ್ ಇಂದ ಒಬ್ರು ಗೆದ್ರೆ ಆ ಬಿಗ್ ಬಾಸ್ಗೂ ಮರ್ಯಾದೆ ಇರಲ್ಲ, ಆ ಕಪ್ ಕೊಟ್ಟವ್ರಿಗೂ ಮರ್ಯಾದೆ ಇರಲ್ಲ, ಆ ಕಪ್ ತಗೊಂಡ್ ಹೋದವ್ರಿಗೂ ಮರ್ಯಾದೆ ಇರಲ್ಲ. ಯಾಕಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವ ಆಟ, ಅದೊಂದು ಟ್ರೆಂಡ್ ಆಗ್ಬೇಕು, ಅದೊಂದು ಆ ದಾಖಲೆ ಆಗ್ಬೇಕು, ಇತಿಹಾಸ ಆಗ್ಬೇಕು. ಇಂಥವ್ರು ಗೆದ್ರು ಇಲ್ಲಿವರೆಗೂ ನಾವು ನೋಡ್ತಾ ಇದೀವಿ, ಇಲ್ಲಿವರೆಗೂ ಗೆದ್ದವರೆಲ್ಲ ಒಳ್ಳೆ ಒಳ್ಳೆಯವರೇ ಗೆದ್ದಿದ್ದಾರೆ. ಒಂದು ಶ್ರುತಿ ಮೇಡಮ್ ಆಗಲಿ, ಆ ವಿಜಯ ರಾಘವೇಂದ್ರ ಆಗಲಿ, ಹನುಮಂತ ಆಗಲಿ, ಆಮೇಲೆ ನೀವು ನೋಡ್ತಾ ಹೋಗಿ ಶೈನ್ ಶೆಟ್ಟಿ ಆಗಲಿ, ಎಲ್ಲ ಪ್ರತಿಯೊಬ್ಬರನ್ನ ಈ ಹಿಂದೆ ಯಾರು ಗೆದ್ದಿದಾರಲ್ಲ ತುಂಬಾ ಒಳ್ಳೆ ಒಳ್ಳೆಯವರೇ ಗೆದ್ದಿದ್ದಾರೆ. ಹಂಗಿರ್ಬೇಕಾದ್ರೆ ಈಗ ಸಡನ್ಲಿ ಒಂದೇ ಒಂದು ವಿಷಯಕ್ಕೆಲ್ಲ ಅವರು ಎಲ್ಲಾ ತರ ಇದ್ರು, ಅವರು ಒಂದೇ ಇದರಿಂದ ಗೆದ್ದಿಲ್ಲ, ಎಲ್ಲಾ ಆಟದಲ್ಲೂ ಸಹ ಇದ್ರು, ವ್ಯಕ್ತಿತ್ವದಲ್ಲೂ ತುಂಬಾ ಚೆನ್ನಾಗಿದ್ರು. ಅಂತವ್ರು ಗೆಲ್ಲಿ ಅನ್ನೋದೇ ನನ್ನ ಆಶಯ ಕೂಡ. ಈ ಮಾಹಿತಿ ಬಗ್ಗೆ ನಿಮ್ಗೆ ಏನ್ ಅನ್ಸಿತ್ತು ಅನ್ನೋದನ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ನಮ್ ಕದಂ ಫಸ್ಟ್ ಅನ್ನ ದಯವಿಟ್ಟು subscribe ಮಾಡ್ಕೊಳ್ಳಿ, Facebook ಇನ್ಸ್ಟಾ ಆದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಮ ಬೆಂಬಲ ನಮ್ಮೊಂದಿಗೆ ಇರ್ಲಿ. ಆ ಏನಾದ್ರೂ ಹೇಳ್ಬೇಕನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅದು ಒಳ್ಳೇದು ಕೆಟ್ಟದ್ದು ಅದು ನಿಮ್ ಬಿಟ್ಟಿದ್ದು. ಇದ್ದಿದ್ದನ್ನ ನೇರವಾಗಿ ಮನಸ್ಸಾಕ್ಷಿಯಿಂದ ಹೇಳಕ್ ಕಲೀರಿ, ಅಷ್ಟೇ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.